ಬೆಳಗಾವಿ ಮಹಾನಗರದ ಜೀವ ಜಲವೇ ವಿಷ ಆಯ್ತಾ? ಬೋರ್ವೆಲ್ ಬಾವಿ ನೀರಿನಲ್ಲಿ ಕೆಮಿಕಲ್ ಅಂಶ ಪತ್ತೆಯಾಗಿದೆ. ಕೆಮಿಕಲ್ ಮಿಶ್ರಿತ ನೀರಿನ ದುರ್ವಾಸನೆಗೆ ಜನ ಕಂಗಾಲಾಗಿದೆ. ಬೆಳಗಾವಿ ಮಹಾನಗರದ ಜೀವಜಲದಲ್ಲೇ ಈಗ ಕೆಮಿಕಲ್ ಅಂಶ ಪತ್ತೆಯಾಗಿರೋದು. ಬೆಳಗಾವಿ ಸಿಟಿಯ ರಾಜಾರಾಮ್ ನಗರ, ದೇವೇಂದ್ರ ನಗರ ಇಲ್ಲಿಗೆ ಬರುವಂತ ನೀರಿನಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಕೆಮಿಕಲ್ ಮಿಶ್ರಿತ ನೀರು ಸೇವನೆಯನ್ನು ಮಾಡುವಂತ ಪರಿಸ್ಥಿತಿ ಇದೆ. ಕೆಮಿಕಲ್ ಮಿಶ್ರಿತ ನೀರು ಸೇವಿಸಿ ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳು ಉಂಟಾಗ್ತಾ ಇದೆ. ಶಾಂತಿ ಕೆಮಿಕಲ್ ಫ್ಯಾಕ್ಟರಿಯಿಂದ ಕೆಮಿಕಲ್ ನೀರು ಸೇರ್ತಾ ಇದೆಯಾ? ಅರವತ್ತು ಅಡಿ ಭೂಮಿ ಆಳಕ್ಕೆ ಕೆಮಿಕಲ್ ಹಾಕ್ತಾ ಇದೆ ಈ ಕಾರ್ಖಾನೆ. ಸುತ್ತಮುತ್ತಲಿನ ಬಾವಿ ಹಾಗೂ ಬೋರ್ವೆಲ್ಗಳಿಗೆ ಇದರ ಕೆಮಿಕಲ್ ಮಿಶ್ರಣ ಆಗ್ತಾ ಇದೆ. ಸೊ ಹೀಗಾಗಿ ಸ್ಥಳೀಯ ಜನರ ಆರೋಗ್ಯದ ಮೇಲೆ ಇದು ನೇರವಾದಂತಹ ಪರಿಣಾಮ ಬೀಳ್ತಾ ಇದೆ. ಸೊ ಈ ಮೂಲಕ ಬೆಳಗಾವಿ ಮಹಾನಗರದ ಜೀವ ಜಲವೇ ಈಗ ವಿಷವಾಗಿ ಪರಿಣಮಿಸ್ತಾ ಇದೆ. ಸೊ ಜನರಲ್ಲೂ ಕೂಡ ಆರೋಗ್ಯದ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಸೊ ಈ ನೀರನ್ನ ಸೇವನೆ ಮಾಡಿರುವಂತಹ ಜನರ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇದೆ. ಚರ್ಮದ ಸಮಸ್ಯೆಗಳು, ತುರಿಕೆಯ ಸಮಸ್ಯೆಗಳು, ಈ ರೀತಿಯಾಗಿ ಬೇರೆ ಬೇರೆಯಾಗಿರುವಂತಹ ಸಮಸ್ಯೆಗಳಿಗೂ ಕೂಡ ಅವರು ಈಡಾಗ್ತಾ ಇದ್ದಾರೆ. ಕಳೆದ ಇಪ್ಪತ್ತು ದಿನಗಳಿಂದ ಈ ರೀತಿಯಾಗಿರುವಂತಹ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಬೆಳಗಾವಿ ಮಹಾನಗರದ ಜೀವಜಲದಲ್ಲಿ ಈ ರೀತಿಯಾಗಿ ಕೆಮಿಕಲ್ ಮಿಶ್ರಣ ಆಗಿರೋದು.
ಎಸ್, ಈ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ಜನ ಕುಡಿಯುವಂತಹ ನೀರಿನಲ್ಲಿ ಕೆಮಿಕಲ್ ಅಂಶ ಪತ್ತೆಯಾಗಿರೋದು? ಎಷ್ಟು ದಿನದಿಂದ ಈ ಸಮಸ್ಯೆ ಅಂತೆ? ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ? ಅವರ ಸಮಸ್ಯೆಗೆ ಪರಿಹಾರ ಸಿಗೋ ನಿಟ್ಟಿನಲ್ಲಿ ಏನಾದರೂ ಕಾರ್ಯಗಳಾಗ್ತಾ ಇದೆಯಾ?
ಹೌದು ವೀಣಾ, ಉದ್ಯಮ ಭಾಗದಲ್ಲಿರ್ತಕ್ಕಂಥ ರಾಜಾರಾಮ್ ನಗರದಲ್ಲಿ ಶಾಂತಿ ಅಂತೇಳಿ ಏನೊಂದು ಕಾರ್ಖಾನೆ ಇದೆ, ಕೆಮಿಕಲ್ ಇದು ಪೌಡರ್ ತಯಾರಿಸ್ತಕ್ಕಂಥ ಕಾರ್ಖಾನೆ. ಈ ಒಂದು ಕಾರ್ಖಾನೆ ತನ್ನ ಕೆಮಿಕಲ್ ಅನ್ನ ತನ್ನದೇ ಕಾರ್ಖಾನೆಯ ಆವರಣದಲ್ಲಿರ್ತಕ್ಕಂಥ ಒಂದು ಎಪ್ಪತ್ತು ಅಡಿ ಬಾವಿಯನ್ನ ತೆಗೆದು ಅಲ್ಲಿ ಸಂಗ್ರಹ ಮಾಡೋಕೆ ಮುಂದಾಗಿರುವಂಥದ್ದು. ಹೀಗಾಗಿ ಸಂಗ್ರಹವಾದಂಥ ನೀರು ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಬೋರ್ವೆಲ್ ಹಾಗೂ ಬಾವಿಗಳಿಗೆ ಸೇರ್ಪಡೆ ಆಗ್ತಿರುವಂಥದ್ದು. ಹೀಗಾಗಿ ನಾಲ್ಕೈದು ಬಡಾವಣೆಗಳ ಜನರು ಈಗ ಕಂಗಾಲಾಗಿರುವಂಥ, ಯಾಕಂದ್ರೆ ಕೆಮಿಕಲ್ ಮಿಶ್ರಿತ ನೀರು ಬರ್ತಿರುವಂಥದ್ದು. ಈಗ ಬೇಸಿಗೆ ಇರುವ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆಯಿಂದ ಏಳು ಎಂಟು ದಿನಕ್ಕೊಮ್ಮೆ ನೀರು ಬಿಡಲಾಗ್ತಿದೆ. ಹೀಗಾಗಿ ಕುಡಿಯುವ ನೀರಿಗೆ ಮಾತ್ರ ಮಹಾನಗರ ಪಾಲಿಕೆ ಬಿಡ್ತಕ್ಕಂಥ ನೀರು ಸಾಲ್ತಾ ಇಲ್ಲ. ಅದ್ರ ಜೊತೆಗೇನೆ ಬಳಕೆಗೆ ಇವರು ಬೋರ್ವೆಲ್ ಹಾಗೂ ಬಾವಿ ನೀರನ್ನ ಬಳಕೆ ಮಾಡ್ತಾ ಇದ್ರು. ಈಗ ಅಂತ ನೀರು, ಕೆಮಿಕಲ್ ಮಿಶ್ರಿತ ನೀರು ಬಳಕೆ ಪರಿಣಾಮವಾಗಿ ಈಗ ಅವ್ರಿಗೆ ಚರ್ಮ ರೋಗ ಸೇರಿದಂತೆ ತುರಿಕೆ ಸಮಸ್ಯೆ, ಹೀಗೆ ಅನೇಕ ಸಮಸ್ಯೆಗಳು ಕೂಡ ಉದ್ಭವ ಆಗ್ತಿರುವಂಥದ್ದು. ಈ ಒಂದು ಸಮಸ್ಯೆ ಬಗೆಹರಿಸುವಂತೆ ಅಲ್ಲಿನ ಬಡಾವಣೆ ಜನರು ಮಹಾನಗರ ಪಾಲಿಕೆ ಆಯುಕ್ತ ಶುಭಾ ಅವ್ರಿಗೂ ಕೂಡ ಏನು ಮನವಿಯನ್ನ ಸಲ್ಲಿಸಿದ್ರು. ಈ ಒಂದು ಕೆಮಿಕಲ್ ಫ್ಯಾಕ್ಟರಿಯನ್ನ ಸ್ಥಳಾಂತರ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಕೆಮಿಕಲ್ ಅನ್ನ ಬೇರೆ ಕಡೆ ಶಿಫ್ಟ್ ಮಾಡುವ ನಿಟ್ಟಿನಲ್ಲಿ ಆದ್ರೂ ಕ್ರಮ ವಹಿಸೋಕೆ ಸೂಚನೆ ನೀಡಬೇಕು ಅಂತೇಳಿ ಅವರು ಕೂಡ ಮನವಿಯನ್ನ ಮಾಡ್ಕೊಂಡಿರುವಂಥದ್ದು. ಯಾಕಂತಂದ್ರೆ ಈಗ ಮಹಾನಗರ ಯಾಕೆ ರಕ್ಕಸ್ಕೋಪ್ ಜಲಾಶಯ ಕೂಡ ಈಗ ಬತ್ತುವ ಹಂತಕ್ಕೆ ಬಂದಿರುವಂಥದ್ದು. ಹೀಗಾಗಿ ಕುಡಿಯುವ ನೀರಿನ ಸಮಸ್ಯೆ ಕೂಡ ಈಗ ಮಹಾನಗರದಲ್ಲಿ ಉದ್ಭವ ಆಗುವ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ಎಂಟು ದಿನಕ್ಕೆ ಮಾತ್ರ ನೀರು ಬಿಡಲಾಗ್ತಿದೆ. ಈ ಕಾರಣಕ್ಕೆ ಈ ಕೆಮಿಕಲ್ ಕಾರ್ಖಾನೆಯಿಂದ ಏನು ಅಂತರ್ಜಲದಲ್ಲಿ ಹೋಗಿ ಅದು ಬೋರ್ವೆಲ್ ಮತ್ತು ಬಾವಿಗಳಲ್ಲಿ ಕೂಡ ಕೆಮಿಕಲ್ ಮಿಶ್ರಿತ ನೀರು ಕೂಡ ಬರ್ತಿರುವಂಥದ್ದು. ಸಿಕ್ಕಾಪಟ್ಟೆ ದುರ್ವಾಸನೆ ಕೂಡ ನೀರು ದುರ್ವಾಸನೆಯಿಂದ ಕೂಡಿರುವಂಥದ್ದು. ಹೀಗಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ನೀಡುವಂತೆ ಕೂಡ ಮನವಿಯನ್ನು ಸಲ್ಲಿಸಿರುವಂಥದ್ದು. ಈ ಒಂದು ಈ ಸಂಬಂಧಪಟ್ಟಂಗೆ ಈಗಾಗಲೇ ಕಾರ್ಖಾನೆಯು ಕೂಡ ನೋಟಿಸ್ ನೀಡಲಾಗಿದೆ ಅಂತ ಹೇಳಿ ಮಾಹಿತಿ ಕೂಡ ಇರುವಂಥದ್ದು. ವಾಟರ್ ಚೆಕ್ ಮಾಡಿ ಬಳಿಕ ಬಳಕೆಗೆ ಅವಕಾಶ ಕೊಡ್ತೀವಿ ಅಂತೇಳಿ ಮಹಾನಗರ ಪಾಲಿಕೆ ಅಧಿಕೃತರು ಕೂಡ ಹೇಳಿರುವಂಥ, ಅಲ್ಲಿವರೆಗೂ ಈ ವಾಟರ್ನ ಬಳಸಬೇಡಿ ಅಂತೇಳಿ ಸೂಚನೆ ನೀಡಿರುವಂಥ. ಆದರೆ ಈಗ ಮಹಾನಗರ ಪಾಲಿಕೆ ನಿಯಮಿತವಾಗಿ ನೀರನ್ನು ಬಿಡ್ತಾ ಇಲ್ಲ. ಹೀಗಾಗಿ ನಮಗೆ ಬಳಕೆಗೆ ಸಾಲ್ತಾ ಇಲ್ಲ. ಹೀಗಾಗಿ ನಾವು ಅನಿವಾರ್ಯವಾಗಿ ಬೋರ್ವೆಲ್ ಹಾಗೂ ಬಾವಿ ನೀರನ್ನು ಬಿಡಬೇಕಂತ ಅನಿವಾರ್ಯತೆ ಇದೆ, ಬಳಕೆ ಮಾಡಬೇಕಂತ ಅನಿವಾರ್ಯತೆ. ಹೀಗಾಗಿ ಈ ಕೆಮಿಕಲ್ ಫ್ಯಾಕ್ಟ್ರಿಯನ್ನು ಸ್ಥಳಾಂತರ ಮಾಡಬೇಕು, ಇಲ್ಲಾಂದ್ರೆ ಆ ಕೆಮಿಕಲ್ ಅನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋ ನಿಟ್ಟಿನಲ್ಲಿ ಕಡೆ ಸೂಚನೆ ನೀಡಬೇಕು ಅಂತೇಳಿ ಅಲ್ಲಿನ ಜನರು ಕೂಡ ಈಗ ಮಹಾನಗರ ಪಾಲಿಕೆ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕ್ತಿರುವಂಥದ್ದು. Veena.
Thank you thank you Anil ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.